ಒಂದು ದಿನ ಸೊಬಗಿಲ್ದ ತಾನಯ ಮಂದಿರವ ಪರಮಟ್ಟು. ಓ
ಒಂದು ದಿನ ಸೊಬಗಿಲ್ದ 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 ತನ್ನಯ ಮಂದಿರವ ಪೊರಮಟ್ಟು ಘನ ಮದದಿಂದ ಅವನೈ ತಂದನು ಅತುಳಾನಂದದಿಂದ.
ಘನಮದದಿಂದ ಅವನೈದು ಅತುಳಾನಂದದಿಂದ
ಘನಮದದಿಂದ ನವನೈ ತಂದಳದುಳಾನಂದದಿಂದ.
ಒಂದು ದಿನ ಸೊಬಗಿಲ್ದ
ಸೊಬಗಿಂದ ಮಂದಿರವ ಪರ ಮಟ್ಟು ಘನಮದದಿಂದ ನವನೈ ತಂದನ ತುಳಾನಂದದಿಂದ.
ಘನಮದದಿಂದ.
ಚಿಕ್ಕ,
ರಾಯರೇ,
ಈ ಮತ್ಸ್ಯದೇಶ ಸುಭದ್ರವಾಗಿ ಇರಬೇಕು ಅಂತಾದ್ರೆ ಮುಖ್ಯ ಕಾರಣ ಯಾರು ಹೇಳು?
ಹಾ ಹಾ ಯಾರು?
ನಾವು.
ಹೌದು, ನಾನು ಮತ್ತೆ ನೀವು.
ನಾವಂದ್ರೆ <laughs> ಬಳೆ ಹಗ್ಗದ ಜೊತೆಯಲ್ಲಿ ಮಲ್ಲಿಗೆ ಉಂಟು ಅಂತ ಹೇಳುವುದಾ?
ಹಾ ಹೌದು.
ಅಲ್ಲ, ಮಲ್ಲಿಗೆಯನ್ನು ಕಟ್ಟುವುದಕ್ಕೆ ಬಾಳೆ ಹಗ್ಗ ಉಪಯೋಗಿಸಿದ್ರು ಅಂತ ಹೇಳುವುದಾ?
ಅಲ್ಲ, ನಿಮ್ಮ ಜೊತೆ ಇರ್ತೇನಲ್ಲ ಯಾವಾಗಲೂ ನಾನು.
ಅದಕ್ಕೆ ನಾವು ಅಂತ ಹೇಳಿದ್ದು.
ಹೌದು.
ನಿನ್ನನ್ನು ಬಿಟ್ಟುಕೊಡ್ಲಿಲ್ಲ ನಾನು.
ಹಾ.
ನಾನು ಯಾರು?
ಯಾರು?
ವಿರಾಟನ ಭಾವ.
ಹೌದು.
ನಮ್ಮಕ್ಕ ಸುದಕ್ಷಿಣಾದೇವಿ.
ಹ್ಮ್.
ನಮ್ಮ ಭಾವನಿಗೆ ಎರಡನೇ ಹೆಂಡತಿ.
ಹಾ.
ನನಗೂ ನನ್ನ ಅಕ್ಕನಿಗೂ ಒಬ್ಬಳೇ ತಾಯಿಯಲ್ಲ, ತಾಯಂದಿರಿಬ್ರು.
ಹ್ಮ್. ಮತ್ತೆ ಹ್ಮ್.
ಅಶ್ವಕಾರ ನಮ್ಮಪ್ಪ, ಅವನ ಮೊದಲ ಹೆಂಡತಿಯಲ್ಲಿ ಹುಟ್ಟಿದವಳು ನಮ್ಮಕ್ಕ ಮಾಧವಿಯಲ್ಲಿ.
ಹಾ. ಹಾ. ಹೌದು.
ಮಾಲವಿ ನಾಮಕ್ಕಳಲ್ಲಿ ನಾವು ನೂರೈದು ಮಂದಿಗಳು, ಕೀಚಕ ಮತ್ತೆ ಉಪಕೀಚಕರು ಅಂತ.
ಹ್ಮ್. ಹೌದು.
ನಾವೊಂದು ತಾಹವನ್ನಿರಿಸಿದ್ದೆವು.
ಏನ್ರ ಯಾರೇ?
ನಮ್ಮ ಭಾವನಿಗೆ ಎರಡನೇ ಸಂಬಂಧವಾಗಿ ಅಕ್ಕನನ್ನು ಕೇಳುವಾಗ ಮದುವೆಯಾಗುವುದಿದ್ರೆ ತೊಂದರೆ ಇಲ್ಲ, ನಾವು ನೂರೈದು ಜನರು ಅಕ್ಕನ ಜೊತೆಯಲ್ಲಿ ಮತ್ಸ್ಯ ದೇಶದಲ್ಲೇ ಇರುವುದಾದ್ರೆ ಸಮ್ಮತ ಅಂತ.
ಹ್ಮ್. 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 ಹಾ. ಹಾ.
ಯಾಕೆ ಕೇಳಿದ್ರೆ ನಾವು ಗಾಂಧಾರದ ಹತ್ತಿರದವರು, ನಮಗೆಲ್ಲ ಹೆಣ್ಣು ಕೊಟ್ಟಾಗ ಅಲ್ಲಿ ಏನು ಸಿಗ್ತದೆ ಅಂತಲೇ ಯೋಚನೆ ಮಾಡುವವರು ನಾವು.
ಯಾಕೆ? ಹ್ಮ್. ಹೌದು.
ಕೀಚಕ ಕೀಚಕ ಅಂತ ನನ್ನನ್ನು ಕೊಂಡಾಡ್ತಾರೆ.
ಹೌದ್ರೇ?
ಸಿಂಹಬಲ ನಾಮಕ ನಾನು ಆಗುವುದಕ್ಕೆ ಸೂತರ ಕುಲದಲ್ಲಿ ಹುಟ್ಟಿದವ.
ಹಾ. ಹ್ಮ್.
ಆದರೂ ಸಹಸ್ರ ಗಜತ್ರಾಣಿ ಮಲ್ಲರಲ್ಲಿ ಬಲ್ಲಿದ.
ಹ್ಮ್. ಹ್ಮ್. ಹ್ಮ್.
ಸುತ್ತಮುತ್ತಲಿನವರೆಲ್ಲ ಹೆದರ್ತಾರೆ.
ಹ್ಮ್.
ಆ ತ್ರಿಗರ್ತರಿಗೆ ನಾನು ಎಷ್ಟು ಸಲ ಹೊಡೆದಿದ್ದೇನೆ ಅಂತ ಇಲ್ಲ.
ಹೌದು.
ಮರ್ಯಾದೆ ಇಲ್ಲದೆ ಇದ್ದವರು ಈಚೆ ಕಡೆಗೆ ತಲೆ ಹಾಕುವುದಿಲ್ಲ.
ಹೌದು.
ನಾನು ಇರುವಲ್ಲಿವರೆಗೆ ಅವರ ಸುದ್ದಿಯೂ ಇರ್ಲಿಕ್ಕಿಲ್ಲ.
ನಾವು ಹೊಡಿಲಿಕ್ಕೆ ಹೊಡೆದಿದ್ದೇವೆ, ಸ್ವಲ್ಪ ತಿಂದಿದ್ದೇವೆ, ಅದನ್ನು ಹೇಳಲಿಕ್ಕಾಗುದಿಲ್ಲ ಮತ್ತೆ
ತಿಂದದ್ದಲ್ವಾ, ನಮ್ಮನ್ನು ಯಾರೂ ಹಾಗೆ ಮಾಡುವವರಿಲ್ಲ. ಯಾಕಂದ್ರೆ ವರ್ತಮಾನ ಕಾಲದಲ್ಲಿ ನನ್ನಂತಹ ಒಬ್ಬ ಬಲಶಾಲಿ ಮತ್ತೊಬ್ಬ ಇದ್ದಾನೋ ಅಂತ ಇನ್ನು ಅನ್ವೇಷಣೆ ಆಗ್ಬೇಕಷ್ಟೇ.
ಹ್ಮ್. ಹ್ಮ್. ಹೌದು.
ಹೌದೇನೋ?
ಏನ್ಯಾರೆ?
ನಮಗೆ ಇಲ್ಲದೆ ಇದ್ದ ಹುಚ್ಚಿಲ್ಲ, ಎಲ್ಲವೂ ಉಂಟು.
ಹ್ಮ್. ಹೌದು.
ಜೀವನದಲ್ಲಿ ಯಾವುದು ಸಂತೋಷ ಕೊಡ್ತದೆ ಅದನ್ನೆಲ್ಲ ನಾವು ಅನುಭವಿಸುವವರು.
ಹ್ಮ್. ಹ್ಮ್. ಎಲ್ಲರೂ ಹೇಳ್ತಾರೆ ನಿಮಗೆ ಹೆಣ್ಣು ಹುಚ್ಚು ಜೋರುಂಟಂತೆ.
ಆ, ಜೋರಿಲ್ವೋ, ಕಡಿಮೆಯೂ ಇಲ್ಲ, ನಮಗೆ ಬೇಕಾದಷ್ಟೇ.
ಹ್ಮ್. ಹ್ಮ್. ಅಲ್ಲ, ಹೆಣ್ಣು ಹುಚ್ಚು ಯಾರಿಗಿಲ್ಲ?
ಕೆಲವರು ಕಡಿಮೆ ಹೆಣ್ಣು ಹುಚ್ಚುಳ್ಳವರು ಹೇಳುವುದು ಅವರಿಗೆ ಜೋರು ಉಂಟು ಅಂತ, ಅವರಿಗೆ ಅಷ್ಟು ಕೂಡುವುದಿಲ್ಲ ಅಂತದರ ಅರ್ಥ.
ಹಾ. ಹೌದು.
ನಮಗೆಷ್ಟು ಕೂಡ್ತದೆ ಅಷ್ಟೇ ಅಲ್ವಾ?
ಇಲ್ಲ, ಅವರು ಚಂದ ಇಲ್ಲ, ಹಾಗಾಗಿ ಬರುವುದಿಲ್ಲ ಯಾರ ಜೊತೆ.
ಒಬ್ಬ ಬಹಳ ಊಟ ಮಾಡ್ತಾನೆ, ಅವನಿಗೆ ಜೀರ್ಣಶಕ್ತಿ ಉಂಟು.
ಹ್ಮ್.
ಒಬ್ಬ ಕಡಿಮೆ ಊಟ ಮಾಡ್ತಾನೆ, ಅವನಿಗೆ ಅನ್ನ ಸೇರುವುದಿಲ್ಲ. ಅದಕ್ಕೆ ನಾವೇನು ಮಾಡುವುದು?
ಹಾಗಲ್ಲ ರೇ, ನಮ್ಮ ರೂಪವೇ ಹಾಗುಂಟು, ಆಕರ್ಷಣೀಯವಾಗಿ ಉಂಟು.
ಇರಲಿ.
ಹಾಗಾಗಿ ಹೆಣ್ಣು ಮಕ್ಕಳೆಲ್ಲ ಬರ್ತಾರೆ, ನೋಡ್ತಾರೆ, ಅವ್ರು ಹೊಟ್ಟೆ ಕಿಚ್ಚಿನಲ್ಲಿ ಹಾ.
ಇವತ್ತು ಸಂಭ್ರಮದಿಂದ ಸಂತೋಷದಿಂದ ನಾವು ಹೊರಟಿದ್ದೇನೆ ಇಲ್ಲಿಗೆ.
ಹ್ಮ್. ಎಲ್ಲಿಗೆ ರೇ?
ಬಹಳ ಸಮಯ ಆಯಿತು ಊರಲ್ಲಿಲ್ಲದೆ, ಸಾಧಾರಣ ಹತ್ತು ತಿಂಗಳಿಗಿಂತ ಹೆಚ್ಚಾಯಿತು.
ಹ್ಮ್. ಹ್ಮ್.
ಇನ್ನೆರಡು ತಿಂಗಳು ಅಥವಾ ಒಂದೂವರೆ ತಿಂಗಳು ಅಥವಾ ಒಂದು ತಿಂಗಳಲ್ಲಿ ವರ್ಷ ಪೂರ್ತಿ ಆಗ್ತದೆ.
ಹೌದು.
ನಮ್ಮ ಅಕ್ಕನ ಅಂತಃಪುರವನ್ನು ಮನೆಯಲ್ಲಿದ್ದರೆ ಯಾವತ್ತೂ ಒಂದ್ಸಲ ಹೋಗಿ ಸುದ್ದಿ ಬರುವವ.
ಹ್ಮ್. ಹೌದು.
ಈಗ ನಾನು ಹೋಗದೆ ಅಷ್ಟು ಸಮಯ ಆಯಿತು.
ಹಾ.
ಹಾಗಾಗಿ ಇವತ್ತು ಒಂದು ಆನಂದದಿಂದ ಅಕ್ಕನ ಅಂತಃಪುರವನ್ನು ಸೇರಿ
ಹ್ಮ್. ಹ್ಮ್. ಹತ್ತು ತಿಂಗಳಾಯ್ತು, ಏನಾದ್ರೂ ವ್ಯತ್ಯಾಸ ಆಗಿರ್ಬೋದಾ? ಒಂಬತ್ತು ತಿಂಗಳಲ್ಲಿ ಆಗ್ತದಲ್ಲ.
ಇನ್ನ ನಮ್ಮಕ್ಕನಿಗ ಬಾವನಿಗೆ ಪ್ರಾಯ ಎಷ್ಟಾಯಿತು, ಅಕ್ಕ ಮನಸ್ಸು ಮಾಡಿ ಆಳು, ಆದ್ರೆ ಬಾವನಿಗೆ ಕೊಡ್ಬೇಕಲ್ಲ.
ಹ್ಮ್. ಅಲ್ಲ, ಹೇಳಲಿಕ್ಕಾಗುದಿಲ್ಲ ರೇ.
ಓ
ಹಳೆ ಮರದಲ್ಲಿ ಒಳ್ಳೆ ಹಣ್ಣಾಗುವುದು,
ಹೌದು, ಬಿತ್ತನೆಗೂ ಆ ಹಣ್ಣಿನ ಬೀಜ ಆಗ್ತದೆ, ಆದ್ರೆ ಪ್ರಾಯ ಆದ ಮೇಲೆ ಮಕ್ಕಳಾಗುವುದಿಲ್ಲ.
ಮತ್ತೆ
ಅದನ್ನು ಅನ್ವಯ ಮಾಡಬೇಡ ನೀನು.
ಹೌದಾ? ನನಗೆ ಗೊತ್ತಿಲ್ಲ ಅದರ ಬಗ್ಗೆ ಅಷ್ಟು.
ನಿನಗಾಗ್ಲಿಲ್ಲಲ್ಲ ಪ್ರಾಯ, ಇರ್ಲಿ.
ಹೌದು. ಹ್ಮ್.
ಹಾಗಾದ್ರೆ ನಾವು ಸಂತೋಷದಿಂದ ಹೋಗ್ಬೇಕೆಲ್ಲಿಗೆ?
ಎಲ್ಲಿಗೆ?
ನಮ್ಮ ಅಕ್ಕನನ್ನು ಕಾಣುವುದಕ್ಕೆ.
ಹೌದು.
ಇನ್ನು ತಡ ಮಾಡುವುದಲ್ಲ.
ಟಿವಿಯಲ್ಲಿ ಹೋಗುವ, ನಮ್ಮ ಒಂದು ನಮ್ಮ ಟಿವಿಯಲ್ಲಿ ಹೇಗೆ ಹೋಗುದು?
ಅಂತದ್ರಲ್ಲಿ ನಮ್ಮ ಟಿವಿಯಲ್ಲಿ ಹೇಗೆ ವಿಕಾ, ನಾವು ಬಂದದ್ದೆಲ್ಲಿಗೆ?
ಬೇರೆ ಎಲ್ಲಿಗೆ ಬಂದದ್ದು?
ಅಕ್ಕನಂತಪುರಕ್ಕೆ.
ಹೌದು
ನಮ್ಮನ್ನು ಸ್ವಾಗತಿಸುವುದಕ್ಕೆ ಎಷ್ಟು ಮಂದಿಗಳು.
ಹೌದು.
ಮೇಲಿಂದ ನೋಡು, ನಮಗೆ ಹೂವಿನ ಸ್ವಾಗತ.
ಹಾ, ಅಲ್ಲಿ ಬೊಬ್ಬೆ ಹಾಕುದು ಕೇಳ್ತಾ ನಿಮಗೆ?
ಏನು ಅಂತ?
ಬಂದರೋ ಬಂದರೋ ಬಾವ ಬಂದರೋ ಬಾವ ಬಂದರೋ.
ಯಾವ ಭಾವನು
ಅಲ್ಲಿಂದ ಬೊಬ್ಬೆ ಹಾಕ್ತಾ ಇದ್ದಾರೆ, ಬಂದರು ಬಂದರು ಬಾವ ಬಂದರು.
ಈ ಊರಿಗೆ ಒಂದೊಂದು ಕೇಳುತ್ತದೆ.
ಹೌದು, ಅಲ್ಲಿಂದ ಬೊಬ್ಬೆ ಹಾಕುದು.
ಭಾವ ಬಂದರು ಅಂತಲ್ಲ, ಭಾವ ಬಂದರು ಅಂತ.
ನಿಮ್ಮ ನಿಮ್ಮ ಬಾವ ಬೊಬ್ಬೆ ಹಾಕುದು, ಬಂದರೋ ಬಂದರೋ ಬಾವ ಬಂದರು.
ಅದೇನೋ ಅಪಹಾಸ್ಯ ಕಾಣ್ತದೆ ನನಗೆ.
ಹೌದಾ?
ಈಗ ನಾವು ಬಂದಿದ್ದೇವೆ ಹೌದು, ಅಕ್ಕನ ಅಂತಃಪುರವೂ ಹೌದು.
ಹ್ಮ್. ಹೌದು.
ಅಕ್ಕ ಯಾರಿಲ್ಲಿ?
ಯಾರಿಲ್ಲಿ?
ಮಹಾರಾಜ್ಞಿ.
ಹೌದು ಹೌದು.
ಹೌದಾ? ನಾನವನ ತಮ್ಮ ಇರಬಹುದು, ಆದ್ರೆ ತಮ್ಮ ಅಕ್ಕ ಎನ್ನುವ ಸಂಬಂಧ ಮಾತ್ರ ಮೀಸಲಲ್ವಲ್ಲ ಇಲ್ಲಿ.
ಹಾ, ಅಲ್ಲ ಅಲ್ಲ.
ಒಬ್ಬಾಕೆ ರಾಣಿಯನ್ನು ಕಾಣುವುದಕ್ಕೆ ಒಬ್ಬ ಸೇನಾಪತಿ ದಂಡನಾಯಕನಾದವ ಬಂದಿದ್ದಾನೆ.
ಹಾ. ಹ್ಮ್. ಹೌದು.
ಇಲ್ಲಿಬ್ಬರಿಗೂ ಸ್ಥಾನಮಾನದ ಯೋಚನೆ ಬೇಕು.
ಹೌದು.
ನೀನೊಂದು ಕೆಲಸ ಮಾಡು.
ಏನ್ರ ಇದೆ, ನಾನೀಗೆಲ್ಲ ಕೆಲಸ ಮಾಡುದು ನಿಲ್ಲಿಸಿದ್ದೇನೆ. ಅಂಗಿ ಹಾಳ ಅಂಗಿ ಹಾಳಾಗ್ತದೆ.
ಯಾವ ಹಕ್ ಆ ಕೆಲಸ ಅಲ್ವಾ, ಒಳಗೆ ಹೋಗಿ ಅಕ್ಕನಿಗೆ ಸಮಯ ಹೇಗುಂಟು ಅಂತ ನೋಡಿ ಬಾ.
ಮತ್ತೆ ಹಾ ಆಯ್ತು.
ಎಂತದ ಎಂತದು?
ಆಯ್ತು, ನಾವು ಇವತ್ತು ಸ್ವಲ್ಪ ಬೇಗ ಬಂದದ್ದು ಒಳ್ಳೇದಾಯ್ತು.
ಏನಾಗಿದೆ?
ಸ್ವಲ್ಪ ತಡ ಆಗ್ತಿದ್ರೆ ಮತ್ತೆ ನಾವು ಬರುವಾಗ ಬಿಳಿ ಬಟ್ಟೆ ಮತ್ತು ಸ್ವಲ್ಪ ಹೂ ಹಿಡ್ಕೊಂಡು ಬರ್ಬೇಕಿತ್ತು.
ಯಾಕೆ?
ನಿಮ್ಮ ಅಕ್ಕನ ಸ್ಥಿತಿ ಚಿಂತಾಜನಕ ಆಗಿದೆ.
ಏನಾಗಿದೆ?
ಮತ್ತೆ ನೋಡಿ, ಅಲ್ಲಿ ನೋಡಿ, ಎರಡು ಮಂದಿ ಕಾಲಲ್ಲಿ ಹಿಡ್ಕೊಂಡಿದ್ದಾರೆ, ಸ್ವಲ್ಪ ಮಂದಿ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ, ಸ್ವಲ್ಪ ಮಂದಿ ಗಾಳಿ ಹಾಕ್ತಾ ಇದ್ದಾರೆ.
ಹೇ ಹೇ
ಅಕ್ಕನ ಕಣ್ಣು ಮೇಲೆ ಹೋಗಿದೆ.
ಏ ಹೆಡ್ಡ, ಅವಳು ಮಹಾರಾಣಿ ಗೊತ್ತೇನು?
ಹೌದಾ?
ಕೈಕಾಲೊತ್ತುವುದು, ಅವಳಿಗೆ ಸೇವೆಗೆ ಅಂತ ಚಾಮರ ಬೀಸುವುದು.
ಗೊತ್ತದಾ? ಹೌದಾ? ಅವರಿಗೆ ಅದಕ್ಕಿಂತ ಕುತ್ತಿಗೆಯನ್ನು ಒತ್ತಲಿಕ್ಕೆ ಆಗುದಿಲ್ಲ.
ಅಕ್ಕ ಹೇಗಿದ್ದಾಳೆ ಅಂತ ನೋಡಿ ಬಾ.
ಏನಾಗ್ಲಿಲ್ಲ ಅಕ್ಕನಿಗೆ, ಏನಾಗ್ಲಿಲ್ಲ, ಕಲ್ಲಿನಾಗಿದ್ದಾರೆ.
ಹ ಮತ್ತೆ ಹೌದಲ್ಲ, ಹೇಗಿದ್ದಾರೆ?
ಕಲ್ಲು ಹೌದು, ಚೆನ್ನಾಗಿದ್ದಾರೆ.
ಆ
ಹೌದು, ಸೀರೆ ಎಲ್ಲ ಎಲ್ಲ ಉಡ್ತಿಲ್ಲ, ಎಷ್ಟು ಚಂದ ಇದ್ದಾರೆ. ಮುಖ ನೋಡಬೇಕು ರಾಯರೇ, ತಲೆ ಇಲ್ಲ, ತಲೆ ಇಲ್ಲ.
ಹೇಗುಂಟು? ಮತ್ತೆ ಏನಾಗಿದೆ?
ಅವರ ಎದೆಯನ್ನು ಅವರೇ ತಿಂತಾ ಇದ್ದಾರೆ
ಅದೆಂತದ್ದು ಹಾಗಂದ್ರೆ?
ಹೀಗೆ.
ಅದು ಎದೆಯನ್ನು ಅವನೇ ತಿನ್ನುವುದಲ್ಲ, ಒಂದು ಮರ್ಯಾದೆಯ ಹೆಣ್ಮಕ್ಕಳ ಲಕ್ಷಣ ಹಾಗೆ.
ಮತ್ತೆ ಹೌದಾ?
ಕತ್ತೆತ್ತಿ ಹೀಗೆ ಆಕಾಶ ನೋಡುವುದಲ್ಲ ಮರ್ಯಾದೆಯ ಹೆಣ್ಮಕ್ಕಳು, ತಲೆ ತಗ್ಗಿಸಿ ಭೂಮಿಯನ್ನು ನೋಡಬೇಕು ಅಂತ ಅರ್ಥ.
ಹಾಗೆ ನಮ್ಮ ಮನೆಯಲ್ಲೆಲ್ಲ ಹಾಗೆ ನೋಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ಹೀಗೆ ನೋಡ್ತಾ ಇರ್ತಾರೆ.
ನೀನು ನಿನ್ನ ಮನೆಯ ಸುದ್ದಿ ಮಾತಾಡಬೇಡ, ಮತ್ತೆ ನನಗೆ ಹೆಚ್ಚು ಹೇಳಬೇಕು ಹೇಳಿ.
ಬೇಡ ಬೇಡ ಬೇಡ, ನಮ್ಮ ಮನೆ ಬಗ್ಗೆ ಎಲ್ಲಿ ಇರ್ಕಿಲ್ಲ.
ಅದಿರ್ಲಿ, ಬೇಡ ಬೇಡ, ಇಲ್ಲಿ ಬಾ. ಈಗ ನೀನು ಹೋಗಿ ಅವಳಲ್ಲಿ ಹೇಳು ನಾ ಬಂದಿದ್ದೇನೆ ಅಂತ.
ಹಾ, ಏನ್ ಹೇಳ್ಬೇಕು? ಆಯ್ತು ಅಕ್ಕ, ನಾ ಬಂದಿದ್ದೇನೆ,
ಹ್ಮ್, ನನಗೆ ಕಾಣ್ ಕಣ್ಣು ಕಾಣ್ತದೆ. ನೀ ಬಂದಿದ್ದೇನೆ ಅಂತ ಹೇಳಲಿಕ್ಕೆ ಇಲ್ಲಿಗೆ ಬಂದದ್ದ ನೀನು?
ಏನಾಯ್ತಾ?
ನನಗೆ ಕಣ್ಣು ಕಾಣ್ತದೆ, ನೀನು ಬಂದಿದ್ದೇನೆ ಅಂತ ಹೇಳಿ ಎಲ್ಲಿಗೆ ಬರುದು ನೀನು? ಬೇರೆ ಕೆಲಸ ಇಲ್ವಾ ನಿನಗೆ?
ನೀನು ಯಾರಲ್ಲಿ ಮಾತಾಡುದು?
ಅವರು ಅದನ್ನೇ ಹೇಳಿದ್ದು ನನ್ನಲ್ಲಿ, ನಾ ಬಂದಿದ್ದೇನೆ.
ನೀನೇನಂದೆ? ಅಯ್ಯೋ ಹಾಗಲ್ವೋ, ನೀನಲ್ವೋ ನಾ ಬಂದಿದ್ದೇನೆ ಅಂತ ಹೇಳು.
ಮತ್ತೆ ಹಾ ಆಯ್ತು,
ಹ್ಮ್,
ನೀನಲ್ವಾ ನಾನು ಬಂದಿದ್ದೇನೆ.
ಏ ಹುಚ್ಚ, ಹೋಗಿಲ್ಲಿಂದ ನೀನು.
ಏನ
ಏ ಹುಚ್ಚ, ಹೋಗ ಇಲ್ಲಿ.
ಬ್ರಹ್ಮರಂಧ್ರಕ್ಕೆ ಬಡಿದ್ರುಂಟಲ್ಲ, ನನ್ನ ಹುಚ್ಚ ಅಂತೀಯೇನೋ?
ಅದು ಬ್ರಹ್ಮರಂದ್ರೆ ಎಲ್ಲಿರುವುದು?
ತಾಯಿಯ ಹೊಟ್ಟೆಯಲ್ಲಿ ನಾವಿರುವಾಗ ಅಮ್ಮ ತಿಂದ ಆಹಾರ ನಮ್ಮ ಜೀವಕ್ಕೆ ಹೋಗ್ತದಲ್ಲ, ಅದೆಲ್ಲಿರುವುದು ತೋರಿಸ್ತೇನೆ ನಿನಗೆ ಮತ್ತೆ, ಆಯ್ತಾ?
ಹ ಹೌದು, ಗೊತ್ತಿಲ್ಲ ನನಗೆ. ಆಯ್ತು
ಹಾಗೆ ಹೇಳುವುದು ಬೇಡ.
ಹ್ಮ್
ನಿಮ್ಮ ತಮ್ಮನಾದಂತಹ ಕೀಚಕ ಮಹಾನುಭಾವ ಬಂದಿದ್ದಾನೆ, ದರ್ಶನಾಕಾಂಕ್ಷಿಯಾಗಿ ನಿಂತಿರುವ ಅವನಿಗೆ ಸಮಯಾವಕಾಶ ಉಂಟೋ ಕೇಳೋದು.
ಆಯ್ತು. ಹಾ ಅಕ್ಕ, ಅದು ವಿಷಯ ಏನಂತ ಹೇಳಿದ್ರೆ, ನಿಮ್ಮ ತಮ್ಮ ಚಕ್ಕ ಬಂದಿದ್ದಾರೆ, ಅವರಿಗೆ
ಹ್ಮ್, ಏನು? ಆ ಯಾರು ಅಂತವ್ರು ಯಾರ?
ನಿಮ್ಮ ತಮ್ಮ ಕಿ
ಕೀಚಕ ಹಾ, ಹ್ಮ್,
ಬಂದಿದ್ದಾರೆ, ಅವರಿಗೆ ಸಮಯ ಉಂಟಂತ ಕೇಳಿ ಕೇಳಿದ್ರು ನಿಮ್ಮ ಸಮಯ.
ಸಮಯ ನನ್ನಲ್ಲಿ ಮಾತಾಡುವುದಕ್ಕೆ ಸಮಯ ಉಂಟು, ಅವರನ್ನು ಬರುವುದಕ್ಕೆ ಹೇಳ್ಬೋದು.
ಹೌದು ಹೌದು, ಹಾ ಆಯ್ತು.
ಏನೋ ಏನಂದೆ?
ಹೇಳಿದೆ ನಿಮ್ಮ ತಮ್ಮ ಅಕ್ಕ ಬಂದಿದ್ದಾರೆ ಅಂತ ಹೇಳಿ. ಆಗ
ಅದು ನಿನ್ನನ್ನಲ್ವ ಎಲ್ಲರೂ ಕರೆಯುವುದು?
ಅದು ಹೌದು.
ಚಿಕ್ಕ ಹೋಗಿ ಹಾಗೆ ಕರೆಯುವುದು ನಿನ್ನನ್ನಲ್ವ, ನನ್ನನ್ನ.
ಇಲ್ಲ ಇಲ್ಲ, ನಿಮ್ಮಲ್ಲಿ ಕೀ ಇದ್ದದ್ದಕ್ಕೆ ಕೀಚಕಾದದ್ದು. ನಿಮ್ಮ ಕೀ ತೆಗೀರಂತೆ ಹೇಗಾಗ್ತದೆ?
ಅದನ್ನು ತೆಗಿಲಿಕ್ಕಿಲ್ಲ,
ನನಗೆ ಆಗಲ್ಲ, ನನ್ನ ಕೊನೆಗೊಂದು ಪಾ ಸೇರಿಸಿದ್ರೆ ಚಿಕ್ಕಪ್ಪ ಆಗ್ತದೆ.
ಅದನ್ನು ಮುರುಟು ಮಾಡಿದ್ರೆ ಹಾಗೆ ಆಗ್ತದೆ. ನೀನು ಹೇಳಿದಾಗೆ ಪಾಪಿ ಉಂಟಂತೆಲ್ಲ.
ಸಮಯ ಉಂಟಂತೆ, ಹೋಗ್ಬೇಕು ಉಂಟಂತೆ.
ಅಕ್ಕ
ತರುಣಿಯರ ಮಧ್ಯದಲ್ಲಿ ಕುಳಿತಿಗ ಹಿರಿಯಳನು ಕಂಡೆರಗಲನು ಜನ ಶಿರವನೆಗುತ್ತ ತಪ್ಪಿ ಮುದ್ದಿಸಿ ಓ ತಮ್ಮ ಬಂದೈ ಕುಳಿರೋ ಬಾಬಾ ಎಮ್ಮ ಭಾಗ್ಯದ ಕಣಿಯೇ ಬಾಬಾ. ಆ ಓ ತಮ್ಮ ಬಂದೈ ಕುಳಿರು ಬಾಬಾ ರೆಮ್ಮ ಭಾಗ್ಯದ ಕಣಿಯೇ ಬಾಬಾ. ಎನೆ ಸಮ್ಮುದಾದಿ ಮಂಡಿಸಿದ ನಾಗಿಯ ಸಮ್ಮುಖದೊಳು ಸಮ್ಮುದದಿ ಮಂಡಿಸಿದ ನಾಗೆಯ ಸಮ್ಮುಖದೊಳು ತಮ್ಮ ಬಾಬಾ.
ಓ ತಮ್ಮ, ಸಂತೋಷವಾಯಿತು ನನಗೆ.
ಅಕ್ಕ, ನನಗೂ ಹಾಗೆ ಬಹಳಷ್ಟು ಆನಂದ ಆಯಿತು.
ಹೀಗೆ ಬಾ, ಹೀಗೆ ಬಾ, ಹೀಗೆ ಬಾ
ಬಂದಕ್ಕ ಬಂದೆ ಬಂದೆ ಬಂದೆ.
ತಮ್ಮ.
ಹೇಗಿದ್ಯಕ್ಕ, ಹೇಗಿದ್ದಿ?
ನೀನು ನನಗೆ ತಮ್ಮನಾದರೂ ಕೂಡ ಮಗನೆನ್ನುವ ಮಮಕಾರವನ್ನಿಟ್ಟುಕೊಂಡವಳು ನಾನು,
ಆ ಅಕ್ಕ ಅಂತ ಹೇಳಿದ್ರೆ ತಾಯಿಯ ಹಾಗೆ.
ಹೌದಲ್ವೇ?
ನನಗೆ ಕೂಡ ನೀವು ಅಕ್ಕ.
ಯಾವ ಲೋಕದ ಸತಿಯೋ?
ಚಿಕ್ಕ ಚಿಕ್ಕ
ಆಯ್ತು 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 ಆಯ್ತು, ನನಗೆ ಗೊತ್ತಿರ್ಲಿಲ್ಲ.
ಎಂತದ್ದು?
ಎಂತದಾಯ್ತು ನಿಮಗೆ?
ಏನಾಗ್ಲಿಲ್ಲ.
ಏನಾಗ್ಲಿಲ್ವಾ?
ನಾನೇನು ಕಾಣ್ತಾ ಇದ್ದೇನೆ ನನ್ನ ಕಣ್ಣ ಮುಂಭಾಗದಲ್ಲಿ.
ಹ್ಮ್
ಎಂತಹ ಚಂದ, ಎಂತಹ ರೂಪ, ಯಾವ ಲೋಕದವಳೋ ಇವಳು?
ಹಾ, ಬಾರಿ ಚಂದ.
ಪಾತಾಳದವಲ್ಲಿ ಇರಬಹುದೇ?
ಇಲ್ಲ, ಪಾತಾಳದಲ್ಲಿ ಬಾಲ ಇರುವುದಿಲ್ಲ, ಅವರಿಗೆ ಕಾಲಿಲ್ಲಲ್ಲ.
ಹೌದು, ಪಾತಾಳದವರ ಎದೆಯ ಮೇಲೆ ಮಾತ್ರ ಅಥವಾ ಸೊಂಟಕ್ಕಿಂತ ಮೇಲೆ ಮಾತ್ರ.
ಹ್ಮ್ ಹ್ಮ್ ನಾಗಪಾತ್ರಿಯರು, ನಾಗಪಾತ್ರಿಯರಲ್ಲ.
ನೀನು ಯಾರ್ಯಾರ ಸುದ್ದಿ ಮಾತಾಡಿ ನೀ ಮಾತಾಡುವಾಗ ಅವನು ಇದ್ದ ಅಂತ ನಾಳೆ ಬಂದಿತ್ತು ಮಾರ.
ನಾಗ
ನಾಗಕುಮಾರಿಯರು.
ನಾಗಕುಮಾರಿಯರ.
ಅದಲ್ಲ, ದೇವಲೋಕದವಳು.
ಹಾ ಹಾ, ಎಕ್ಸ್ಪ್ರೆಸ್ ಸ್ತ್ರೀಯರು, ಎಕ್ಸ್ಪ್ರೆಸ್ ಸ್ತ್ರೀಯರು, ಎಕ್ಸ್ಪ್ರೆಸ್ ಸ್ತ್ರೀಯರು, ನಾರಿಯರು,
ಎಂಥದ್ದು? ದೇವಲೋಕದ ಅಮರ ಸ್ತ್ರೀಯರು.
ಅದೇ ಎಕ್ಸ್ಪ್ರೆಸ್ ನಾರಿ. ಹೌದು, ಅಸ್ಪರ್.
ಹೌದಪ್ಪ, ಅಪ್ಸರಾ ಸ್ತ್ರೀಯರು. ನೀನೊಂದೊಂದು ಶಬ್ದ ಬಳಸ್ತಿ ಮಾರೇ, ಅದನ್ನು
ಅದು ನನಗೆ ಎಂಥದ್ದೆಲ್ಲ ಬರುವುದಿಲ್ಲ.
ಹೌದು ಇಂಥದೇ ಬರುವುದು.
ಹೌದು ಹೌದು,
ಅಪ್ಸರಾ ಸ್ತ್ರೀಯರು.
ಹೌದು, ಎಕ್ಸ್ಪ್ರೆಸ್ ಸ್ತ್ರೀಯರು.
ನೀನೆಂತ ಹೇಳಿದೆ? ಅಯ್ಯೋ ದೇವ್ರು, ಇರ್ಲಿ, ಅದು ಹಾಗೇ ಇರ್ಲಿ, ಆಯ್ತಾ?
ಹೌದು, ಅದು ಸ್ವಲ್ಪ ಸಮಯ ಹೋಗುವಾಗ ಹಾಗೆ ಆಗ್ತದೆ.
ಏನೇ ಇರಲಿ, ಅಂತೂ ದೇವಲೋಕದವರು ಅಂತ ನಾನು ಯೋಚನೆ ಮಾಡಿದ್ರೆ ಅದಲ್ಲ.
ಇಲ್ಲ.
ಅದೇ ಹೌದಾದ್ರೆ ಅವಳಿಗೆ ಬೆವರುವುದು ಹೇಗೆ?
ಹ್ಮ್, ಅದು ಬೆವರದೆ.
ಕಣ್ಣಾಲಿಗಳು ಮುಚ್ಚುತ್ತದೆ, ತೆರೆಯುತ್ತದೆ, ತೆರೆಯುತ್ತದೆ, ಮುಚ್ಚುತ್ತದೆ.
ಹೌದು, ಕಾಲು ನೆಲದಲ್ಲಿ.
ಭೂಸ್ಪರ್ಶ ಮಾಡ್ತಾಳೆ.
ಹೌದು.
ನಮ್ಮ ಭೂಮಿಗೆ ಸಂಬಂಧಪಟ್ಟವಳೇ ಇರಬೇಕು. ಸಾಧಾರಣ ಚಂದಕ್ಕೆ ನಾವು ಯಾರನ್ನು ಹೋಲಿಸುವುದು?
ಯಾರನ್ನು? ಆರತಿ.
ಯಾವ ಆರತಿ?
ಆರತಿ
ಎಂತ ಆರತಿ?
ನಮ್ಮ ಮಣಂಗನ ಹೆಂಡತಿ.
ಎಂಥದು?
ಮಣಂಗ,
ಮಣಂಗ, ಅನಂಗ ಮಾರಯ, ಮನ್ಮಥ, ಕಾಮ, ಅರ್ಥ ಆಯ್ತಾ?
ಮಣಂಗ ಹೌದು, ಶರೀರ ಮಣಂಗ. ಹಾ, ಅದು ಎರಡು ಒಂದೇ. ಹೌದು, ಹಾ ಹೌದು.
ಅವನ ಹೆಂಡತಿ ಆರತಿ ಅಲ್ಲ, ರತಿ.
ರತಿ, ಅದೇ ಆರತಿ.
ಆ
ನಾವು ಹೇಳುವಾಗ ಆರತಿ ಅಲ್ವಾ?
ಆ ಆ ಆರತಿ.
ಹಾ, ಅವ ಕರೆಯುವಾಗ ಮಾತ್ರ ರತಿ ಅಂತ ಕರೆಯುದು, ನಾವು ಹೇಳುವಾಗ ಅವನ ಹೆಂಡತಿ ಆರತಿ.
ಹ್ಮ್, ಇರ್ಲಿ, ಅವಳ ಚಂದ ಏನೂ ಅಲ್ಲ. ಅವಳನ್ನು ತಂದು ಇವಳ ಕಿರುಬ ಬೆರಳಿಗೆ ಕಟ್ಟಬೇಕು.
ಅದೇ ಕೆರೆಯರೆ.
ಅಲ್ಲ, ಅಷ್ಟು ಕೆಳಗೆ ಅಂತ ಕಾಲಡಿಯ ಕಿರುಬೆರಳ ಕಡೆಯ ಚಂದದ ಗಾತ್ರಕ್ಕೂ ಅವರು ಬರಲಾರರು.
ಹಾ ಹಾ ಹಾ, ಹೌದಾ?
ಯಾರು ಇವಳು?
ಹಾ
ನನ್ನ ಮೈಮನಗಳನ್ನು ಒಟ್ಟಿನಲ್ಲಿ ಅಯೋಮಯ ಮಾಡಿದ್ದಾಳೆ, ನನ್ನ ಚಿತ್ತವನ್ನು ಆಕರ್ಷಿಸಿದ್ದಾಳೆ, ನನಗೆ ನಿಲ್ತಲ್ಲಿ ನಿಲ್ಲುವುದಕ್ಕಾಗದಂತೆ ಮಾಡಿದ್ದಾಳೆ ಇವಳು.
ಹಾ ಹಾ. ನಿಮಗೆ ಒಮ್ಮೆ ಮಾತಾಡಿದ ಮತ್ತೊಮ್ಮೆ ನೆನಪಿರುವುದಿಲ್ಲ.
ಯಾಕೆ?
ಮತ್ತೆ ನೀವು ಯಾವಾಗಲೂ ನೋಡುವವಳೆ ಅಲ್ವಾ ಅವಳು?
ಹಾ,
ಮತ್ತೆ ಇವಳಲ್ಲ, ಇವಳು ಬಟ್ಟಲು ಮುಖದವಳು,
ಎಂಥದ್ದು?
ಬಟ್ಟಲು ಮುಖದವಳು.
ಅದಕ್ಕಿಂತ ಹಳೆ ತಟ್ಟೆ ಮುಖದವಳು ಅಂತ ಹೇಳು.
ಇಲ್ಲ, ಅದಕ್ಕಾದ್ರೂ
ಬಹುಶಃ ನೀನು ಅವಳನ್ನೇ ನೋಡಿದ್ದು ಅಂತ ಕಾಣ್ತದೆ.
ಮತ್ತೆ ಮತ್ತೆ ಅಕ್ಕೆ ನಿಮ್ಮ ಅಕ್ಕ ಅಲ್ವಾ?
ಅವಳನ್ನಲ್ವೋ? ಓ, ಅವಳನ್ನು. ಇವಳಲ್ವಾ?
ಮತ್ತೆ ಹಾ ಅಲ್ಲಿ, ಹಾ ಹಾ ಹಾ,
ಓ ಓ ಓ, ಅಲ್ಲಿ ನೋಡು, ಅಲ್ಲಿ ಒಂದಷ್ಟು ಕೇಶರಾಶಿಗಳನ್ನು ಬಿಚ್ಚಿ ಹಾಕಿ ಆ ಚಂದ್ರನೇ ಬಂದು ಅವಳ ಮುಖದಲ್ಲಿ ಕುಳಿತನೋ.
ಹೌದು. ಹಾ, ಚಂದ್ರ ಅಲ್ಲ, ಚಂದ್ರ ಒಳಗಿದ್ದಲ್ಲ,
ಮತ್ತೆ ಯಾವ ಚಂದ್ರ?
ನಮ್ಮ ಚಂದ್ರ ಶಶಿ.
ಶಶಿಯ.
ಹಾ ಇರ್ಬೋದು.
ಆ ಆ
ಹಾ, ಶಶಿ ಇಲ್ಲ, ಶಶಿಕ
ಮತ್ತೆ ಹೌದೌದು, ಶಶಿಕಾಂತ.
ಶಶಿಕಾಂತ ಇಲ್ವಾ?
ಯಾರು ಶಶಿಕಾಂತ?
ಶಶಿಕಾಂತನ ಆ ಮುಖ ಇಲ್ಲ, ಹಾಗಲ್ಲ ಶಶಿಕಾಂತ.
ತಾವರೆಗಳಿಗೆ ಕಾಂತ ಶಶಿ, ಅಂತಹ ಒಂದು ಶಶಾಂಕ ಇರ್ಲಿ.
ಹೌದು. ಹ್ಮ್, ಹಾಗಾದ್ರೆ ಶಶಿಕಾಂತನೇ. ಹೌದು.
ಅಂತೂ ಇವಳು ಯಾರು ಅಂತ ಹೇಗೋ ತಿಳ್ಕೊಳ್ಳುವುದು ನಿನ್ಗೊತ್ತುಂಟಾ?
ಯಾರು ಬೇರೆ ನನಗೆ ಗೊತ್ತಿಲ್ಲ.
ಹಾಗಿದ್ರೆ ಗೊತ್ತಿರ್ಲಿಕ್ಕೆ ಯಾರಿಗೆ ಸಾಧ್ಯ ಇದೆ?
ನನಗೆ ನಮ್ಮ ಕುಟುಂಬದವರಿಗೆ ಗೊತ್ತಿಲ್ಲ ಎಲ್ಲರದ್ದು. ಹೌದು.
ಈಗ ನಿನ್ನ ಕುಟುಂಬದವರನ್ನೆಲ್ಲ ಲೆಕ್ಕ ತೆಗಿಲಿಕ್ಕೆ ನಾವು ಹೊರಟದ್ದ.
ಅಲ್ಲ, ಯಾರಾಗಿರ್ಬೋದು?
ನಾವು ಯಾರ್ಯಾರಲ್ಲಿ ಕೇಳುವುದು ಯಾಕೆ?
ಹಾ, ಅಕ್ಕ ಇದ್ದಾರಲ್ಲ, ಅವರ ಜೊತೆಯಲ್ಲಿ ಇರುವುದಲ್ಲ, ಅವರೆಲ್ಲಿಗೆ
ಇಲ್ವಾ ಇಲ್ಲಿ? ಇಲ್ವಾ? ಅವಳಲ್ಲೇ ಕೇಳಿದ್ರೆ ಉತ್ತರ ಸಿಕ್ಕುದಿಲ್ವಾ?
ಗೊತ್ತಾಗ್ತದೆ.
ಅಕ್ಕ
ಸಗಜಾತಿ ಕೇಳು ಸತಿಯರ ನಡುವೆ ತಾರಾನಿ ವಗದುಳು ಶಶಾಂಕ ಮೆರವಾತೆ. ಬಗಳ ಪ್ರಕಾಶದ ತೋರ್ಪಡಿ ಚಿಲುವಿಗೆಯು, ಬಗಳ ಪ್ರಕಾಶದ ತೋರ್ಪಡಿ ಚಿಲುವಿಗೆಯು, ಮಹಿಯುಳಿಲ್ಲ ಬಲಿಯರುಳಿನಿತು ಸಗಜಾತಿ.
ಅಕ್ಕ, ನಿನ್ನ ಅಂತಃಪುರವನ್ನು ಸೇರಿ ಸಾಧಾರಣ ವರ್ಷದ ಹತ್ತಿರ ಆಗುತ್ತಾ ಬಂತು.
ತಮ್ಮ ಹ್ಮ್ ಆ
ಹನ್ನೊಂದು ತಿಂಗಳಂತೂ ಖಂಡಿತ ಆಯಿತು.
ಹ್ಮ್
ಆ ನಂತರ ಇಲ್ಲಿ ಯಾರೆಲ್ಲ ಬಂದು ಸೇರಿದ್ದಾರೆ ಅವರ ಪರಿಚಯ ನನಗಿಲ್ಲ.
ಆ ಹ್ಮ್ ಹ್ಮ್ ಆ
ಹೊಸತಾಗಿ ನನ್ನ ಮನಸ್ಸನ್ನು ಆಕರ್ಷಿಸಿದ, ನಿತ್ತು ನೋಡುತ್ತಲೇ ಇರಬೇಕು ಎನ್ನುವಷ್ಟರ ಮಟ್ಟಿಗೆ ಸೌಂದರ್ಯವನ್ನು ಹಿಡಿದಿಟ್ಟುಕೊಳ್ಳಬಹುದಾದ ಆನಂದದ ಮೂರ್ತಿ, ಸೌಂದರ್ಯದ ತಾರೆ.
ಹ್ಮ್ ಆ ಹ್ಮ್
ಓ, ಅಲ್ಲಿದ್ದಳಲ್ಲ, ಎಲ್ಲ ಕೇಶರಾಶಿಯನ್ನೆಲ್ಲ ಬಿಚ್ಚಿ ಹಾಕಿ, ಏನು ಚಂದ, ಏನು ಅಂದ.
ಆ ಹೌದೌದು. ಹ್ಮ್ ಆ
ಬಹುಶಃ ನಿನ್ನ ಯಾವುದೋ ಒಂದು ಸೇವೆಗೆ ಇತ್ತೀಚೆಗೆ ಸೇರಿಕೊಂಡವಳು ಅಂತ ನಾ ಕೇಳಿದ್ದೇನೆ.
ಹೌದು.
ಅಕ್ಕ, ಯಾರವಳು, ಏನು ಹೆಸರು, ಆಗಿದ ಮದುವೆ, ಯಾವ ಊರಿನವಳು, ಇಲ್ಲಿಗೆ ಯಾಕೆ ಬಂದಿದ್ದಾಳೆ, ಎಷ್ಟು ಸಮಯ ನಿಲ್ತೇನೆ ಅಂತ ಹೇಳಿದ್ದಾಳೆ, ಅವಳಿಗೆ ಈಗ ಏನು ಸೇವೆ?
ಏನು? ಹ್ಮ್ ಆ ಹ್ಮ್ ಹ್ಮ್ ಆ ಹ್ಮ್ ಮಗನೇ
ಆರಾಧನೇನು ಆರಾಧನೇನವಳ ಪತಿಗಳು ಬಲಾಢ್ಯರತಿ ವೀರ ಗಂಧರ್ವರುಗಳಿವಳು. ಆರಾಧರೇನು ಸೇರುವವಳಲ್ಲ ಸೇರುವವಳಲ್ಲ ನೀ ಮರಳೆಂದು ಕಳುಪಿದಳು. ಮಾರ ಚೇಷ್ಟಿತನನ್ನು ಮನೆಗೆ, ಮಾರ ಚೇಷ್ಟಿತನನ್ನು ಮನೆಗೆ ಆರಾಧರೇನು ನೀ ತೆರಳಯ್ಯ.
ಮಗನೇ, ನಿನ್ನನ್ನು ನಾನು ಆವಾಗಲಿಂದ ಗಮನಿಸುತ್ತಾ ಇದ್ದೇನೆ.
ಅಕ್ಕ, ಆ
ಯಾವಾಗಲೂ ಬಂದಂತಹ ಸಮಯದಲ್ಲಿ ತದೇಕ ಚಿತ್ತದಿಂದ ನನ್ನ ಮುಖವನ್ನೇ ನೋಡುತ್ತಾ ನಾನಾಡುವ ಮಾತುಗಳನ್ನು ಆಲಿಸುತ್ತಾ ಇರುವವನು.
ಹ್ಮ್ ಹೌದು.
ಸ್ವಲ್ಪ ಕುಚೇಷ್ಟೆಗಳನ್ನ ಮಾಡುವವನೇ ನೀನು, ಅದರಲ್ಲೇನು ಹೊಸತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಹೆಚ್ಚಾಗಿ ವರ್ತಿಸುತ್ತಾ ಇದ್ದೀಯ.
ಅಂದ್ರೆ?
ಸಖಿ ವೃಂದದವರೆಲ್ಲರನ್ನೂ ಕೂಡ ನೋಡುತ್ತಾ ಇದ್ದೀಯ. ಅದರಲ್ಲೂ ನಿನ್ನನ್ನು ಆಕರ್ಷಿಸಿದ್ದು ಅವಳು, ಎದುರಿನಿಂದ ಇದ್ದವಳು. ಅವಳು ಯಾರು ಎನ್ನುವಂತಹ ಕುತೂಹಲ ನಿನಗೆ.
ಯಥಾರ್ಥ ಹೇಳುವುದಿದ್ರೆ ಅವಳ ಮೇಲೆ ನನ್ನ ದೃಷ್ಟಿ ಬಿದ್ದ ಮೇಲೆ ನಾನು ಯಾರನ್ನೂ ಗಮನಿಸ್ತಾ ಇಲ್ಲ.
ಹ್ಮ್
ಹೌದು, ಅವರನ್ನೇ ನೋಡ್ತಾ ಇದ್ರು.
ಆ ಗೊತ್ತಾಯ್ತು ನನಗೆ
ಒಂಥರ ನನ್ನ ಶರೀರವೇ ಇರುವೆ ಬಂದ ಹಾಗೆ ಆಗಿದೆ.
ಹೌದು, ಕರಗುದಾದ್ರೆ ಇಷ್ಟೊತ್ತಿ ಕರಗಿ ಹೋಗ್ತಿತ್ತು ಎಲ್ಲ.
ಎಂಥದ ಇರುವೆ ತಿಂದ ಹಾಗಲ್ವ, ಮರಗಟ್ಟಿ ಹೋಗಿದೆ ಅವಳನ್ನು ನೋಡಿ ಅಂತ.
ಹೌದು, ಹೌದಾ?
ಮಗನೇ, ಅವಳು ಯಾರಾದರೇನು ನಿನಗೆ?
ಹ್ಮ್ ಅಂದ್ರೆ
ಕಾರಣ ಉಂಟು. ಅವಳೇನು ಇಲ್ಲಿಗೆ ಬಂದವಳೇನೋ ಹೌದು, ನನ್ನ ಸೇವಾ ವೃತ್ತಿಯನ್ನು ಮಾಡ್ತಾ ಇದ್ದಾಳೆ ಹೌದು, ಸೈರಂಧ್ರಿ ವೃತ್ತಿಯನ್ನು ಮಾಡ್ತಾ ಇದ್ದಾಳೆ ಹೌದು, ಮಾಡುವವಳು ಅವಳೆ ಹೌದು.
ಹ್ಮ್ ತಲೆ ಬಾಚುವವಳು, ನಿನಗೆ ಶೃಂಗಾರ ಮಾಡುವವಳು, ನಿನಗೆ ಸೀರೆ ಉಡಿಸುವವಳು. ಆ
ಅದಕ್ಕಿಂತ ಮುಂಚಿತವಾಗಿ ಅವಳು ಬಂದು ಸೇರಿಕೊಳ್ಳುವ ಕಾಲದಲ್ಲಿ ಒಂದು ಮಾತನ್ನ ಹೇಳಿದವಳಿದ್ದಾಳೆ, ನನಗೆ ಮದುವೆಯಾಗಿದೆಯಮ್ಮ.
ಆ
ಅಂದ್ರೆ
ಇದು ದೊಡ್ಡ ತೊಂದರೆ ಇಲ್ಲ.
ಹ್ಮ್
ಆ ಎಲ್ಲಿಂದ ಅಂತೆ, ಎಲ್ಲಿಯವಳವಳು?
ಅವಳು ಒಂದು ಎರಡು ಎನ್ನುವ ಹಾಗೆ ಮದುವೆ ಅಲ್ಲ, ಐದು ಮಂದಿ ಬಲಾಢ್ಯ ಪುರುಷರಿದ್ದಾರೆ.
ಮತ್ತೆ
ಹಾ,
ಈಗ ಅವಳಿಗೆ ಐದು ಮಂದಿ ಇದ್ದಾರೆ, ಮತ್ತೆ ಆರಾದರೇನು?
ಐದು ಮಂದಿ.
ನಾವು ಹೋಗುವ. ಐದು ಐದು ಮಂದಿ ಬಾಲವಾಡಿಯವರಿದ್ದಾರಂತೆ.
ಅಲ್ಲ,
ಬಾಲವಾಡಿಯವರು ಐದು ಮಂದಿ.
ಬಲಾಢ್ಯರು ಈಗ ಐದು ಮಂದಿ ಇದ್ದಾರಲ್ಲ, ಮತ್ತೆ ಆರಾದರೇನು?
ಹೋಗುವ ಹೋಗುವ, ಬೇಡ. ಹೌದು, ನೀವು ಸೇರಿಯಾ?
ಆರಾದರೇನು?
ಹೌದು,
ನೀ ಮುಂದುವರಿಸಕ್ಕ.
ಅದಲ್ಲದೆ ಅವಳು ಬಂದದ್ದಾದ್ರೂ ಇಲ್ಲಿಂದ ಗಂಧರ್ವ ಲೋಕದಿಂದ ಬಂದವಳು ಎನ್ನುವ ಹಾಗೆ ಹೇಳಿಕೊಂಡವಳಿದ್ದಾಳೆ.
ಓಹೋ ಹೋ ಹೋ ಹೋ,
ಬೇಡ ಬೇಡ ಬೇಡ.
ಅದಕ್ಕೆ ಬೇಕಾಗಿ ಹೇಳ್ತಾ ಇದ್ದೇನೆ,
ಯಾಕೆ
ಅದೆಂತ ಗಂಧ ಕಲ್ವರ್ ಅಂತ ಹೇಳಿದ್ರು?
ಎಂತದು?
ಗಂಧ ಕಲ್ವರಲ್ಲಿಂದ ಬಂದದ್ದು ಹಾಗೆ.
ಗಂಧರ್ವಲೋಕ. ಗಂಧ ಕಳುವರಲ್ಲ, ಗಂಧರ್ವಲೋಕ.
ಗಂಧರ್ವ.
ಅವಳು ಎಲ್ಲಿಯೂ ಸೇರುವವಳಲ್ಲ.
ಹ್ಮ್
ಅವಳ ಆಲೋಚನೆಯನ್ನು ನೀನು ಮಾಡಬೇಡ, ಅವಳನ್ನು ಪಡೆಯಬೇಕೆನ್ನುವಂತಹ ಉದ್ದೇಶವನ್ನು ಇಟ್ಟುಕೊಳ್ಳಬೇಡ.
ಹ್ಮ್ ಹ್ಮ್
ಇಷ್ಟನ್ನು ಮಾತ್ರ ಎಚ್ಚರಿಕೆಯಿಂದ ಹೇಳ್ತೇನೆ. ಇನ್ನು ಒಂದು ಕ್ಷಣವೂ ಇಲ್ಲಿ ನಿಲ್ಲಬಾರದು. ನೀನು ಹೋಗು, ಹೋಗಬೇಗ.
ನಾವು ಹೋಗುವ, ನಮಗೆ ಮಂಗಳಾರತಿ ಆಯ್ತಲ್ಲ, ಬಂದದಾರಿಗೆ ಸಾಕಾಯಿಲ್ಲ.
ಎಂತದಕ್ಕೆ? ಎಂತದು ಮಂಗಳಾರತಿ? ದೊಡ್ಡ ಸಂಗತಿ ಇವಳದ್ದು. ಒಂದು ಅವಳು ಯಾರು ಅಂತ ಕೇಳಿದ್ದಕ್ಕೆ ಇಷ್ಟು ಹೊತ್ತು ಮಾಡ್ತಾಳೆ.
ಬಂದದಾರಿ ಆಯ್ತಲ್ಲ ಅವರು.
ಇವತ್ತಲ್ಲದಿದ್ರೆ ನಾಳೆ ಹೇಳ್ತಾಳ.
ಹೌದು
ಈಗ ಅಕ್ಕನ ದಾಸಿಯಲ್ವ ಅವಳು, ಅವಳು ಎಲ್ಲಿಗೆ ಹೋಗ್ತಾಳೆ?
ಹೌದು, ಇಲ್ಲಿ ಇಲ್ಲಿ ಇರುವುದಲ್ಲ ಮತ್ತೆ ನೀರಿಗೆ ಬರದಿರ್ತಾಳ.
ಊರಿಗೆ ಬಂದವಳು ಹೌದಲ್ಲ?
ಇವಳು ನೀರಿಗೆ ಬರುದಿಲ್ಲ ಅಂತ ತಲೆ ಬಚ್ಚವಳು ನೀರಿಗೆ ಎಲ್ಲಿಗೆ ಬರ್ತಾರೆ
ಇರಲಿ, ನಾವು ಇವತ್ತು ರಾತ್ರಿ ಕಳೆದು ನಾಳೆ ಬೆಳಿಗ್ಗೆ ಏನು ಅಂತ ನೋಡು.
ನೋಡುವ.
ಸಂಜೆ ಆಗ್ತಾ ಬಂತು.
ಹೌದು, ಹೋಗುವ.
ಎಲೆ ಬರಿ.